ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಈ 2025 ತೆಂಗು ಬೆಳೆಗಾರರಿಗೆ ಲಾಭದಾಯಕ ವರ್ಷ ಅಂತಂದ್ರೆ ತಪ್ಪಿಲ್ಲ. ಯಾಕಂತಂದ್ರೆ ಈ ವರ್ಷವಿಡೀ ಲಾಭವೋ ಲಾಭ ಅಂತಿದ್ದಾರೆ ತೆಂಗು ಬೆಳೆಗಾರರು. ಯಾಕೆ ಅಂತ ಕೇಳಿದ್ರೆ ನೋಡಿ, ಎಳ್ನೀರಿಗೂ ಡಿಮ್ಯಾಂಡ್ ಇದೆ, ಮತ್ತೆ ಈ ಕೊಬ್ಬರಿಗೂ ಕೂಡ ಡಿಮ್ಯಾಂಡ್ ಇದೆ, ಹಾಗೆ ಈ ಒಣ ಕೊಬ್ಬರಿಗೂ ಕೂಡ ಡಿಮ್ಯಾಂಡ್ ಇದೆ. ನೋಡಿ, ಕ್ವಿಂಟಾಲ್ಗೆ 20,000 ರೂಪಾಯಿ ರೇಟ್ ತೂಗ್ತಾ ಇದೆ ಈ ಒಣ ಕೊಬ್ಬರಿ. ದಾಖಲೆಯ ಬೆಲೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಸೊ ಹಾಗಾದ್ರೆ ಯಾವ್ಯಾವ ಮಾರುಕಟ್ಟೆಯಲ್ಲಿ ಎಷ್ಟೆಷ್ಟು ದರ ಇದೆ, ಯಾಕಿಷ್ಟು ಬಂಗಾರದ ಬೆಲೆ, ಹಾಗೆ ಎಲ್ಲಿವರೆಗೂ ಕೂಡ ಈ ಒಂದು ಬಂಗಾರದ ಬೆಲೆ ಹೀಗೆ ಮುಂದುವರಿಯುತ್ತೆ? ಮಳೆ ಬೀಳ್ತಾ ಇದ್ರು ಸಹಿತ ಈ ತೆಂಗಿಗಾಗಿರ್ಬೋದು ಮತ್ತೆ ಒಣ ಕೊಬ್ಬರಿಗಾಗಿರ್ಬೋದು, ಎಳನೀರಿಗಾಗಿರ್ಬೋದು, ಯಾವುದಕ್ಕೂ ಕೂಡ ಡಿಮ್ಯಾಂಡ್ ಇಳಿತಾನೂ ಇಲ್ಲ, ಮತ್ತೆ ರೇಟ್ ಕಮ್ಮಿನೂ ಕೂಡ ಆಗ್ತಾ ಇಲ್ಲ. ಸೊ ಹಾಗಾದ್ರೆ ಮಾರುಕಟ್ಟೆಯಲ್ಲಿ ಒಣ ಕೊಬ್ಬರಿಯ ವ್ಯಾಲ್ಯೂ ಡಿಮ್ಯಾಂಡ್ ಹೇಗಿದೆ? ಬನ್ನಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ರೈತ ಬಾಂಧವರೇ, ಕಲ್ಪತರು ನಾಡು ತುಮಕೂರಿನ ತಿಪಟೂರಿನ APMC ಮಾರುಕಟ್ಟೆಯಲ್ಲಿ ಸೋಮವಾರ ಕೊಬ್ಬರಿಯ ಧಾರಣೆ ಸಾರ್ವಕಾಲಿಕ ದಾಖಲೆಯನ್ನ ಬರೆದಿದ್ದು, ಕ್ವಿಂಟಾಲ್ ಕೊಬ್ಬರಿಗೆ ಬೆಲೆ 20,900ಕ್ಕೆ ಏರಿಕೆ ಆಗಿದೆ. ಹತ್ತತ್ರ 20,000 21,000 ರೂಪಾಯಿ ಅಂತಂದ್ರೆ ತಪ್ಪಿಲ್ಲ. ನೋಡಿ, ಕ್ವಿಂಟಾಲ್ ಕೊಬ್ಬರಿ ಗರಿಷ್ಠ ಬೆಲೆ 20,900 ರೂಪಾಯಿ ಆದ್ರೆ ಕನಿಷ್ಠ ಬೆಲೆ ಎಷ್ಟಿತ್ತು ಅಂತಂದ್ರೆ 19,500 ರೂಪಾಯಿಗೆ ಈ ಒಣ ಕೊಬ್ಬರಿ ಮಾರಾಟ ಆಗ್ತಾ ಇದೆ. ಇದು ದಾಖಲೆಯ ಬೆಲೆ ಅಂತಂದ್ರೆ ತಪ್ಪಿಲ್ಲ. ನೋಡಿ, ಇದೇ ಕಳೆದ ಮಾರ್ಚ್ ನಲ್ಲಿ 19,000 ರೂಪಾಯಿಗೆ ಏನು ಈ ಕೊಬ್ಬರಿ ಮಾರಾಟ ಆಗ್ತಾ ಇತ್ತಲ್ಲ, ಅದನ್ನೇ ದಾಖಲೆಯ ಬೆಲೆ ಅಂತ ಹೇಳಿ ಎಲ್ರು ಅಂದ್ಕೊಂಡಿದ್ರು. ಈಗ ಆ ದಾಖಲೆಯನ್ನ ಪುಡಿಗಟ್ಟಿದೆ. 20,900 ರೂಪಾಯಿಗೆ ಈಗ ಈ ಕೊಬ್ಬರಿ ಮಾರಾಟ ಆಗ್ತಾ ಇದೆ. ಒಂದು ಕ್ವಿಂಟಲ್ಗೆ 20,900 ರೂಪಾಯಿ ಅಂತಂದ್ರೆ ನೀವು ನಂಬ್ಲೇಬೇಕು. ಈಗ ನಮ್ ರೈತರು ಕೈ ಕೈ ಹಿಸಿಕೊಳ್ಳುವಂತ ಪರಿಸ್ಥಿತಿ. ಯಾಕಂತಂದ್ರೆ ನಮ್ ಕೈಯಲ್ಲಿ ನಮ್ ತೋಟದಲ್ಲಿ ತೆಂಗು ಇರ್ಲಲ್ಲ, ತೆಂಗು ಇದ್ದಿದ್ರೆ ನಾವು ಕೂಡ ಈ ಒಂದು ದುಬಾರಿ ಬೆಲೆಯನ್ನ ನಾವು ಕೂಡ ಪಡಿಬೋದಾಗಿತ್ತು ಅಂತ ಹೇಳಿ. ಆದ್ರೆ ಏನ್ ಮಾಡ್ತೀರಾ, ಯಾಕಂತಂದ್ರೆ ಹವಾಮಾನದ ವೈಪರೀತ್ಯ ಮತ್ತೆ ಇತ್ತೀಚೆಗೆ ನಮ್ಮ ರೈತ ಬಾಂಧವರ ತೋಟದಲ್ಲಿ ಅಂತಂದ್ರೆ ಈ ತೆಂಗು ಬೆಳೆಗಾರರ ತೋಟದಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರುವಂತಹ ನುಸಿಗಳಾಗಿರ್ಬೋದು, ಮತ್ತೆ ವಿಭಿನ್ನ ರೀತಿಯಾದಂತಹ ಈ ಕೀಟಗಳು ಮತ್ತೆ ರೋಗಗಳ ಹಾವಳಿಯಿಂದಾಗಿ ಇವತ್ತು ತೆಂಗು ಇಂದ ಅಂದುಕೊಂಡಂತಹ ಇಳುವರಿ ಸಿಗದೇ ಇರೋ ಕಾರಣಕ್ಕಾಗಿ ಮಾರುಕಟ್ಟೆಗೆ ಈಗ ಅಂದುಕೊಂಡಂತಹ ಈ ಇಳುವರಿ ಸಿಗ್ತಾ ಇಲ್ಲ, ಬರದೇ ಇರೋ ಕಾರಣಕ್ಕಾಗಿ ಈಗ ನಮ್ಮ ಗ್ರಾಹಕರಿಗೆ ಸಫಿಸಿಯೆಂಟ್ ಆಗಿ ಕೊಬ್ಬರಿ ಸಿಗ್ತಾ ಇಲ್ಲ. ಸೊ ಹೀಗಾಗಿ ಮಾರ್ಕೆಟ್ ನಲ್ಲಿ ಕೊಬ್ಬರಿ ಬರದೇ ಇರೋ ಕಾರಣಕ್ಕಾಗಿ, ತೆಂಗಿನಕಾಯಿ ಬರದೇ ಇರೋ ಕಾರಣಕ್ಕಾಗಿ, ಒಣ ಕೊಬ್ಬರಿ ಸಿಗದೇ ಇರೋ ಕಾರಣಕ್ಕಾಗಿ ಇವತ್ತು ಡಿಮ್ಯಾಂಡಿನಲ್ಲಿ ಇದೇ ಕೊಬ್ಬರಿ ಅಂತಂದ್ರೆ ತಪ್ಪಿಲ್ಲ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಒಂದು ಕ್ವಿಂಟಾಲಿಗೆ 20,900 ರೂಪಾಯಿ ಅಂತಂದ್ರೆ ಒಂದು ಕ್ವಿಂಟಾಲ್ ಕೊಬ್ಬರಿ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಈಗ ಈ ಹೋಟೆಲ್ ಆಗಿರ್ಬೋದು ಅಥವಾ ಈ ಶುಭ ಕಾರ್ಯಗಳಲ್ಲಿ ಆಗಿರ್ಬೋದು, ಮತ್ತೆ ಏನಾದ್ರೂ ಮನೆಯಲ್ಲಿ ಸಿಹಿ ತಿಂಡಿಗಳನ್ನ ಮಾಡ್ಬೇಕು ಅಥವಾ ಯಾವ್ದಾದ್ರು ಒಂದು ಅಡಿಗೆಯನ್ನ ಮಾಡ್ಬೇಕು ಅಂತಂದ್ರೆ ಈ ಕೊಬ್ಬರಿಗಳ ಬಳಕೆ ನಾನಾ ರೀತಿಯಲ್ಲಿ ಇದ್ರೂನು ಸಹಿತ ಇದರ ಒಂದು ಪಾತ್ರ ಮುಖ್ಯ ಪಾತ್ರನೇ ಇರುತ್ತೆ. ಸೊ ಹೀಗಾಗಿ ಕೊಬ್ಬರಿಯ ಬೇಡಿಕೆ ಎಂದೆಂದಿಗೂ ಕೂಡ ಇದ್ದೇ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ಮಾರ್ಕೆಟ್ಗೆ ಈ ಕೊಬ್ಬರಿ ಬರದೇ ಇರೋ ಕಾರಣಕ್ಕಾಗಿ ಅನಿರೀಕ್ಷಿತವಾಗಿ ಮಳೆಯ ಏರಿಳಿತ ಒಂದು, ಇನ್ನೊಂದು ಹವಾಮಾನ ವೈಪರೀತ್ಯ ಇನ್ನೊಂದು, ಅದರ ಜೊತೆಗೆ ನಮ್ಮ ರೈತರು ಅಳವಡಿಸ್ಕೊಳ್ತಾ ಇರುವಂತಹ ರಾಸಾಯನಿಕ ಕೃಷಿ ಪದ್ಧತಿ, ಸಾಂಪ್ರದಾಯಿಕ ಕೃಷಿ ಪದ್ಧತಿ ಅಂತಂದ್ರೆ ಸಾವಯವ ಕೃಷಿಯನ್ನ ಮರ್ತು ಬಿಟ್ಟವ್ರೆ ನಮ್ಮ ರೈತರು. ಸೊ ಹೀಗಾಗಿ ಹಲವು ರೀತಿಯಾದಂತಹ ರೋಗಗಳಿಗೆ ತೆಂಗು ಬೆಳೆ ತುತ್ತಾಗ್ತಿರೋ ಕಾರಣಕ್ಕಾಗಿ ಇವತ್ತು ರೈತ ಅಂದುಕೊಂಡಂತಹ ತೆಂಗು ಬೆಳೆಯಲ್ಲಿ ಇಳುವರಿಯನ್ನ ಪಡಿಲಿಕ್ಕಾಗ್ತಾ ಇಲ್ಲ. ಹೀಗಾಗಿ ಇವತ್ತು ಮಾರ್ಕೆಟ್ ನಲ್ಲಿ ತೆಂಗು ಸಿಗದೆ ಇರೋ ಕಾರಣಕ್ಕಾಗಿ, ತೆಂಗಿನಕಾಯಿ ಬರದೇ ಇರೋ ಕಾರಣಕ್ಕಾಗಿ, ಒಣ ಕೊಬ್ಬರಿ ಸಿಗದೆ ಇರೋ ಕಾರಣಕ್ಕಾಗಿ ಒಂದು ಕ್ವಿಂಟಾಲ್ಗೆ 20,900 ರೂಪಾಯಿ ಅಂತಂದ್ರೆ ನೀವೆಲ್ಲರೂ ನಂಬ್ಲೇಬೇಕು. ಆದ್ರೆ ಏನ್ ಮಾಡ್ತೀರಾ, ಈಗ ಏನಂತಾರಲ್ಲೇ, ಹಣೆ ಬರಕ್ಕೆ ಹೊಣೆ ಯಾರು ಅನ್ನ ಹಂಗಿಲ್ಲ. ಈ ಒಂದು ಗಾದೆ ಮಾತು ಇದಕ್ಕೆ ಅಪ್ಲೈ ಆಗಂಗಿಲ್ಲ. ಕೆಲವೊಂದು ವಿಷಯದಲ್ಲಿ ಏನಾದ್ರೂ ನಮ್ ರೈತರು ಕೂಡ ತಪ್ಪು ಮಾಡಿದ್ದಾರೆ. ಇನ್ನೊಂದು ವಿಚಾರ ಏನು ಅಂತಂದ್ರೆ ಹವಾಮಾನದ ವೈಪರೀತ್ಯದಿಂದಲೂ ಕೂಡ ಈ ಇಳುವರಿಯ ಮೇಲೆ ಏಟು ಬಿದ್ದಿದೆ ಅಂದ್ರೆ ತಪ್ಪಿಲ್ಲ. ಇನ್ನೊಂದು ವಿಚಾರ, ಕ್ವಿಂಟಲ್ ಕೊಬ್ಬರಿಯ ಗರಿಷ್ಠ ಬೆಲೆ 20,900 ಬೆಲೆಗೆ ಮಾರಾಟವಾಯಿತು. ಹಾಗೆ ಕನಿಷ್ಠ 19,500 ರೂಪಾಯಿ ಮಾದರಿಯಂತೆ 20,500ಕ್ಕೆ ಮಾರಾಟ ಆಗಿದೆ. ತಿಪಟೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ 3,056 ಕ್ವಿಂಟಲ್ ಅಂತಂದ್ರೆ 7,112 ಚೀಲ ಕೊಬ್ಬರಿ ಆವಕ ಆಗಿತ್ತು. ಕಳೆದ ಮಾರ್ಚ್ 24ರಂತು ಅಂತಂದ್ರೆ ಈ ನಾವು ಮಾರ್ಚ್ ತಿಂಗಳಲ್ಲಿ ಅವಾಗೂ ಕೂಡ ಸಾರ್ವಕಾಲಿಕ ದಾಖಲೆಯ ಬೆಲೆಗೆ ಈ ಕೊಬ್ಬರಿ ಮಾರಾಟ ಆಗ್ತಾ ಇತ್ತು ಅಂತ ಹೇಳಿ ನಾನು ಒಂದು ವಿಡಿಯೋನ ಮಾಡಿದ್ದೆ. ಬಟ್ ಈಗ ಆ ದಾಖಲೆಯನ್ನು ಕೂಡ ಪುಡಿಗಟ್ಟಿದೆ ನೋಡಿ. 19,051 ರೂಪಾಯಿಗೆ ಮಾರಾಟ ಆಗ್ತಾ ಇತ್ತು ಒಂದು ಕ್ವಿಂಟಲ್ಗೆ. ಆ ಮೂಲಕ ದಾಖಲೆಯನ್ನ ಬರೆದಿತ್ತು. 2014-15ನೇ ಸಾಲಿನಲ್ಲಿ ಕ್ವಿಂಟಾಲ್ಗೆ 19,000ಕ್ಕೆ ಮಾರಾಟ ಆಗಿದ್ದೆ ಈವರೆಗಿನ ಅತಿ ದೊಡ್ಡ ದಾಖಲೆ ಅಂತನೂ ಕೂಡ ಹೇಳಲಾಗ್ತಿತ್ತು. ಅಂತಂದ್ರೆ 2014 2015ರಲ್ಲಿ ಏನು 19,000 ರೂಪಾಯಿಗೆ ಒಂದು ಕ್ವಿಂಟಾಲ್ ಕೊಬ್ಬರಿ ಏನು ಮಾರಾಟ ಆಗಿತ್ತಲ್ಲ, ಅದನ್ನೇ ದಾಖಲೆ ಬೆಲೆ, ಅಬ್ಬಬ್ಬ ಏನ್ ಬೆಲೆ ಬೆಲೆ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಏನ್ 20,900 ರೂಪಾಯಿ ಏನು ಗಡಿ ದಾಟಿದೆಯಲ್ಲ, ಇದೇ ಈಗ ಸಾರ್ವಕಾಲಿಕ ದಾಖಲೆ. ಮತ್ತೆ ಈ ಹಿಂದೆ ಇರುವಂತ ದಾಖಲೆಗಳನ್ನೆಲ್ಲ ಪುಡಿಗಟ್ಟಿದೆ ಅಂತಂದ್ರೆ ತಪ್ಪಿಲ್ಲ. ಇನ್ನು 19,000ಕ್ಕೆ ಮಾರಾಟ ಆಗಿದೆ ಈವರೆಗಿನ ದಾಖಲೆ ಆಗಿತ್ತು. ಕಳೆದ 2 ತಿಂಗಳಿಂದ 19,000ದ ಆಸುಪಾಸಿನಲ್ಲಿಯೇ ಈ ದರ ಇತ್ತು. ಆದ್ರೆ ಈಗ ಅಂತಂದ್ರೆ ಕಳೆದ ಬಾರಿ ಇದ್ದಂತಹ ಆ ಬೆಲೆಗಿಂತ ಈಗ 1,900 ರೂಪಾಯಿ ಏರಿಕೆ ಆಗಿರೋ ಕಾರಣಕ್ಕಾಗಿ ಈಗ ದಾಖಲೆಯನ್ನ ಬರೆದಿದೆ. 20,900 ರೂಪಾಯಿ ಆಗಿದೆ ಅಂದ್ರೆ ತಪ್ಪಿಲ್ಲ. ಇವತ್ತು ಮಾರುಕಟ್ಟೆಯಲ್ಲಿ 3-4 ತಿಂಗಳಿಂದ ಈ ಕೊಬ್ಬರಿಯ ಬೆಲೆ ದಿಢೀರ್ ಅಂತ ಹೇಳಿ ಇಷ್ಟೊಂದು ಏರಿಕೆ ಆಗಿದೆಯಲ್ಲ, 3-4 ತಿಂಗಳಿಂದ ಸತತವಾಗಿ ಬೆಲೆ ಏರಿಕೆ ಮುಖದಲ್ಲೇ ಇದೆಯಲ್ಲ, ಯಾಕೆ ಅನ್ನೋದನ್ನ ನಾವು ನೋಡಿದ್ರೆ ಮಾರುಕಟ್ಟೆಯಲ್ಲಿ ಕೊಬ್ಬರಿಯ ಆವಕ ತೀವ್ರವಾಗಿ ಕಡಿಮೆ ಆಗಿದೆ ಅಂತ ಹೇಳಲಾಗ್ತದೆ. ಟೆಂಡರ್ ಸಮಯದಲ್ಲಿ ಮಾಡಿದಂತ ಬದಲಾವಣೆ ಬೆಲೆ ಏರಿಕೆಗೆ ಪ್ರಮುಖ ಕಾರಣ ಅಂತ ಹೇಳ್ತಾರೆ. ಇನ್ನೊಂದು ಕಡೆಗೆ ಹಿಂದೆ ವಾರದಲ್ಲಿ 3 ದಿನ ಅಂತಂದ್ರೆ ಸೋಮವಾರ, ಬುಧವಾರ, ಶನಿವಾರ ಟೆಂಡರ್ ಪ್ರಕ್ರಿಯೆ ನಡೀತಾ ಇತ್ತು. ನವೆಂಬರ್ನಿಂದ ವಾರದಲ್ಲಿ 2 ದಿನ ಅಂತಂದ್ರೆ ಸೋಮವಾರ ಮತ್ತೆ ಗುರುವಾರ ಹರಾಜು ಪ್ರಕ್ರಿಯೆ ನಡೀತಾ ಇತ್ತು. ಜೊತೆಗೆ ಬೀಡ್ದಾರರು ನೇರವಾಗಿ ಭಾಗವಹಿಸಲು ಅವಕಾಶವನ್ನ ನೀಡಿದ್ದು, ಖರೀದಿದಾರರೇ ಬೆಲೆಯನ್ನ ನಿಗದಿಪಡಿಸಿ ಖರೀದಿಸ್ತಾ ಇರೋದು ಬೆಲೆ ಹೆಚ್ಚಳಕ್ಕೆ ದಾರಿಯನ್ನ ಮಾಡಿಕೊಟ್ಟಿದೆ ಅಂತ ಹೇಳಲಾಗ್ತಿದೆ. ಇನ್ನೊಂದು ಕಡೆಗೆ ಈ ತೆಂಗು ಇಳುವರಿ ಕುಸಿಲಿಕ್ಕೆ ಕಾರಣ ಏನು ಅನ್ನೋದನ್ನ ನೋಡಿದ್ರೆ, ಎಳನೀರು ತೆಂಗಿನಕಾಯಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗ್ತಾ ಇದ್ದು, ಕಾಯಿಯನ್ನ ಕೊಬ್ಬರಿಗೆ ದಾಸ್ತಾನು ಮಾಡುವುದು ಕಡಿಮೆ ಆಗ್ಬಿಟ್ಟಿದೆ. ಅಡಿಕೆಗೂ ಉತ್ತಮ ಬೆಲೆ ಸಿಗ್ತಾ ಇರೋ ಕಾರಣಕ್ಕಾಗಿ ತೆಂಗಿನ ಜಾಗವನ್ನ ಅಡಿಕೆ ಬೆಳೆ ಆವರಿಸಿಕೊಂಡಿದೆ. ರೋಗಬಾಧೆ ಹಾಗೆ ಇತರ ಕಾರಣಗಳಿಂದಲೂ ಕೂಡ ಈ ತೆಂಗಿನ ಬೆಳೆ ಸಂಕಷ್ಟಕ್ಕೆ ಸಿಲುಕಿದ್ದು ಕೊಬ್ಬರಿ ಇಳುವರಿ ತಗ್ಗಿದೆ ಅಂತ ಹೇಳಿ ಮಾತನಾಡಲಾಗ್ತಿದೆ. ರೈತ ಬಾಂಧವರೇ, ಈಗ ಮಾರುಕಟ್ಟೆಯಲ್ಲಿ ಈಗ ತೆಂಗಿಗೆ ಹೆಚ್ಚು ಬೆಲೆ ಇರೋ ಕಾರಣಕ್ಕಾಗಿ ಅದರಲ್ಲೂ ಎಳ್ನೀರಿಗೂ ಕೂಡ ಬೆಲೆ ಇರೋದು ನಿಮಗೆ ಗೊತ್ತಿದೆ. ಸೊ ಹೀಗಾಗಿ ನಮ್ಮ ರೈತರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಈಗ ಚಿಕ್ಕ ಚಿಕ್ಕ ಕಾಯಿನೇ ಆಗಿರ್ಬೋದು ಅಥವಾ ಇನ್ನು ಸರಿಯಾಗಿ ಬೆಳೆದೇ ಇರೋದಿಲ್ಲ ಅಂತಹ ಕಾಯಿಗಳನ್ನೇ ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಹೆಂಗಿದ್ರು ಮಾರುಕಟ್ಟೆಯಲ್ಲಿ ರೇಟ್ ಇದೆ ಅಲ್ಲ, ಸೊ ಈ ಸಮಯವನ್ನು ನಾವು ಸದ್ಬಳಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಚಿಕ್ಕ ಚಿಕ್ಕ ಕಾಯಿನೇ ಆಗಿರ್ಬೋದು ಎಂತ ಸಿಗ್ತೈತಂತ ಅದನ್ನ ಹೋಗಿ ತೆಗೆದುಕೊಂಡು ಬಂದು ಮಾರ್ಕೆಟಿಗೆ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ಎಳನೀರಿಗೆ ಹೆಚ್ಚಾಗಿ ಈ ಕಾಯಿಗಳು ಟ್ರಾನ್ಸ್ಫರ್ ಆಗ್ತಾ ಇದೆ. ಸೊ ಅದನ್ನ ಇಟ್ಟು ತೆಂಗಿನಕಾಯಿ ಮಾಡಿ ಒಣ ಕೊಬ್ಬರಿ ಮಾಡಿ ಮಾರ್ಕೆಟಿಗೆ ಕೊಡೋರ್ ಸಂಖ್ಯೆ ತುಂಬಾ ಕ್ಷೀಣಿಸ್ತಾ ಇದೆ. ಸೊ ಹೀಗಾಗಿ ಒಂದು ಕ್ವಿಂಟಲ್ ಒಣ ಕೊಬ್ಬರಿಗೆ 20,900 ರೂಪಾಯಿ ದಾಖಲೆಯ ಬೆಲೆಯನ್ನ ದಾಟಿದೆ ಅಂತಂದ್ರೆ ತಪ್ಪಿಲ್ಲ. ಇನ್ನೊಂದು ವಿಚಾರವೂ ಕೂಡ ಇದೆ, ಏನಂತಂದ್ರೆ ಇತ್ತೀಚೆಗೆ ಈಗ ಅಡಿಕೆ ಬೆಲೆಯೂ ಕೂಡ ಹೆಚ್ಚಾಗಿರೋ ಕಾರಣಕ್ಕಾಗಿ ಈಗ ಈ ತೆಂಗಿನಕ್ಕಿಂತ ಈ ಅಡಿಕೆ ಬೆಳೆದ್ರೇನೆ ಲಾಭ ಹೆಚ್ಚು ಅಂತ ಹೇಳಿ ಯೋಚನೆ ಮಾಡುವವರ ಸಂಖ್ಯೆ ಕೂಡ ಹೆಚ್ಚಾಗ್ತದೆ. ಸೊ ಹೀಗಾಗಿ ಈ ತೆಂಗು ಜಾಗವನ್ನ ಅಡಿಕೆ ಆಕ್ರಮಿಸಿಕೊಳ್ತಾ ಇದೆ. ಸೊ ಹೀಗಾಗಿ ಮಾರ್ಕೆಟ್ ನಲ್ಲಿ ಇವತ್ತು ಹೆಚ್ಚಿನದಾಗಿ ಅಂದುಕೊಂಡಂತಹ ತೆಂಗಿನ ಇಳುವರಿ ಸಿಗ್ತಾ ಇಲ್ಲ ಅಂತನೂ ಕೂಡ ಇವತ್ತು ಬೆಲೆ ಏರಿಕೆಗೆ ಕಾರಣ ಮತ್ತೆ ಇಳುವರಿ ಕುಸಿಲಿಕ್ಕೂ ಕೂಡ ಕಾರಣ ಅಂತಾನೂ ಕೂಡ ಮಾತನಾಡಲಾಗ್ತಿದೆ. ನಿಮ್ಗೇನನಿಸ್ತು ಈ ಒಂದು ವಿಡಿಯೋ ಬಗ್ಗೆ, ಈ ಒಂದು ವರದಿ ಬಗ್ಗೆ, ಮಾಹಿತಿ ಬಗ್ಗೆ? ಇದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನೀವೇನಾದ್ರೂ ತೆಂಗು ಬೆಳೆಗಾರರಾಗಿದ್ರೆ ಆದಷ್ಟು ಸಾವಯವ ಕೃಷಿಯಲ್ಲಿ ತೆಂಗನ್ನ ಬೆಳೀರಿ. ಅದರ ಜೊತೆಗೆ ವೈಜ್ಞಾನಿಕ ಕ್ರಮ ಪದ್ಧತಿಯಲ್ಲಿ ನೀವು ಈ ತೆಂಗನ್ನ ಬೆಳೆದ್ರೆ ನೀವು ಉತ್ತಮವಾದಂತ ಲಾಭವನ್ನ ಗಳಿಸೋದ್ರಲ್ಲಿ ಯಾವುದೇ ರೀತಿಯಾದಂತ ಯೋಚನೆ ಇಲ್ಲ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.